ನಮಸ್ಕಾರ ವೀಕ್ಷಕರೇ, RR ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ. ರಸ್ತೆ ಸುರಕ್ಷತಾ ಜಾಗೃತಿ ಮಾಸಾಚರಣೆ ಅಭಿಯಾನಕ್ಕೆ ಚಾಲನೆ. ಅಥಣಿ. ಕರ್ನಾಟಕ ರಾಜ್ಯ ರಸ್ತೆ ಸುರಕ್ಷತಾ ಪ್ರಾಧಿಕಾರ, ಜಿಲ್ಲಾಡಳಿತ, ಸಾರಿಗೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಸಹಯೋಗದಲ್ಲಿ ಜನವರಿ 18ರಿಂದ ಫೆಬ್ರವರಿ 17ರವರೆಗೆ ರಸ್ತೆ ಸುರಕ್ಷತೆ ಜೀವನ ರಕ್ಷೆ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ.
ಅಭಿಯಾನದ ಅಂಗವಾಗಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಸಂಬಂಧ ಬೀದಿ ನಾಟಕ, ಸಾರ್ವಜನಿಕ ಸ್ಥಳಗಳಾದ ಡಾಕ್ಟರ್ ಅಂಬೇಡ್ಕರ್ ವೃತ್ತ, ಶ್ರೀ ಶಿವಯೋಗಿ ವೃತ್ತ, ಬಸವೇಶ್ವರ ವೃತ್ತ, ಶಿವಾಜಿ ವೃತ್ತ ಸೇರಿದಂತೆ ಪ್ರಮುಖ ಮಾರುಕಟ್ಟೆ ಪ್ರದೇಶಗಳಲ್ಲಿ ಸಂಗೀತ ಮತ್ತು ರಸಮಂಜರಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಜಾಗೃತ ಕಾರ್ಯಕ್ರಮಕ್ಕೆ ಡೊಳ್ಳು ಹೊಡೆಯುವ ಮೂಲಕ ಸಾರಿಗೆ ಇಲಾಖೆ ಅಧಿಕಾರಿ ರವಿ ನಾಗಠಾಣ, ಶ್ರೀರಂಗ ಜೋಶಿ, ಎಎಸ್ಐ ವಿಠಲ್ ದೇವಮಾನೆ, ಸುಮಿತ್ ಉಮ್ರಾಣಿ ಚಾಲನೆ ನೀಡಿದ್ರು. ಸಾರಿಗೆ ಅಧಿಕಾರಿ ರವಿ ನಾಗಠಾಣ್ ಮಾತನಾಡಿ, ರಸ್ತೆಗಳಲ್ಲಿ ವಾಹನ ಚಾಲಕರು, ಪಾದಚಾರಿಗಳು ಸುರಕ್ಷಿತವಾಗಿ ಜಾಗೃತರಾಗಿ ಜವಾಬ್ದಾರಿಯುತರಾಗಬೇಕು ಎಂದ ಅವರು, ಒಂದು ಕ್ಷಣ ಮೈಮರೆತರೂ ಕೂಡ ಅನಾಹುತವಾಗುತ್ತದೆ. ಹೀಗಾಗಿ ಎಲ್ಲರೂ ಸುರಕ್ಷಿತರಾಗಿ ಇರಬೇಕು ಎನ್ನುವ ಉದ್ದೇಶ ನಮ್ಮದಾಗಿದೆ ಎಂದರು. ಶ್ರೀರಂಗ ಜೋಶಿ ಮಾತನಾಡಿ, ಸಾರಿಗೆ ಮತ್ತು ಪೊಲೀಸ್ ಇಲಾಖೆಯಡಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಬೇಕು ಎನ್ನುವ ಉದ್ದೇಶದಿಂದ ಚಿಕ್ಕೋಡಿಯ ಕಲಾವಿದರ ತಂಡ ಮನರಂಜಿಸುವ ಮೂಲಕ ಜಾಗೃತಿ ಮೂಡಿಸುತ್ತಿದೆ ಎಂದ ಅವರು, ರಸ್ತೆ ದಾಟುವಾಗ ಮಕ್ಕಳು ಮತ್ತು ಹಿರಿಯ ನಾಗರಿಕರು ಹೆಚ್ಚು ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿ ರವಿ ನಾಗಠಾಣ್, ಶ್ರೀರಂಗ ಜೋಶಿ, ಎಎಸ್ಐ ವಿಠಲ್ ದೇವಮಾನೆ, ಸುಮಿತ್ ಉಮ್ರಾಣಿ, ಮುರುಗ್ಯಪ್ಪ ಮೊಟ್ಗಿ ಉಪಸ್ಥಿತರಿದ್ದರು.
ಗಾಡಿ ಡೈವರ ತಿಳಿಯನ್ನ, ಎಚ್ಚರದಿಂದ ಗಾಡಿ ಹೊಡಿಬೇಕನ್ನ, ನೀ ಹೊಡಿಬೇಕನ್ನ, ಚಿತ್ತವಿಟ್ಟ ಗಾಡಿ ನೀ ಹೊಡಿಯನ್ನ, ಹೊಡಿಯನ್ನ. ಗಾಡಿ ಹೊಡೆಯೋದು ಮೊದಲು ಕಲಿಬೇಕನ್ನ, ಬಿಟ್ಟು ಗಾಡಿ ಹೊಡೆಯೋದು ಮೊದಲು ಕಲಿಬೇಕನ್ನ.
ರಸ್ತೆ ಸುರಕ್ಷತಾ ಮಾಸದ ಅಂಗವಾಗಿ ಕರ್ನಾಟಕ ಸರ್ಕಾರ ಹಾಗೂ ಸಾರಿಗೆ ಇಲಾಖೆ ಇವರ ಆದೇಶದ ಪ್ರಕಾರ ಹಲವು ಜನಜಾಗೃತಿ ಕಾರ್ಯಕ್ರಮಗಳನ್ನು ನಾವು ಏರ್ಪಡಿಸಿದ್ದೀವಿ. ಪ್ರಾದೇಶಿಕ ಸಾರಿಗೆ ಕಚೇರಿ ಅಥಣಿಯವರ ಪರವಾಗಿ ಇದರ ಅಂಗವಾಗಿ ಇವತ್ತು ಈ ಬೀದಿ ನಾಟಕದ ಮೂಲಕ ಜನಜಾಗೃತಿಯನ್ನು ಏರ್ಪಡಿಸ್ತಾ ಇದ್ದೇವೆ. ಇದನ್ನ ಚಿಕ್ಕೋಡಿಯ ಒಂದು ಚಿತ್ರ ಅದು ಕಲಾ ತಂಡದವರು ಬಂದು ಇವತ್ತು ಜಾಗೃತಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಎಲ್ಲರೂ ಇದನ್ನು ಸದುಪಯೋಗ ಪಡೆದುಕೊಂಡು ಸುರಕ್ಷಿತವಾಗಿ ರಸ್ತೆ ಮೂಲಕ ಚಲಿಸಿ ಇತರ ಪಾದಚಾರಿಗಳಿಗೆ, ಇತರ ವಾಹನ ಮಾಲೀಕ, ವಾಹನ ಚಲಾವಣೆ ಮಾಡುವ ಚಾಲಕರಾಗಲಿ, ವಾಹನ ಸವಾರರಾಗಲಿ, ಇವರು ಸುರಕ್ಷಿತವಾಗಿ ತಮ್ಮ ವಾಹನ ಚಲಾವಣೆ ಮಾಡ್ರಿ ಮತ್ತೆ ಇತರರಿಗೂ ಸುರಕ್ಷಿತವಾಗಿ ತಲುಪುವ ಗಮ್ಯವನ್ನು ತಲುಪುವಂಗೆ ಮಾಡಿ.
ರಸ್ತೆ ಸುರಕ್ಷಾ ಇದು ಕಾರ್ಯಕ್ರಮದ ಬಗ್ಗೆ ಅವರೆಲ್ಲ ಹಾಡಿನ ಮುಖಾಂತರ ನಿಮಗೆಲ್ಲ ಏನದ ಜನಜಾಗೃತಿ ಮೂಡಿಸ್ಲಿಕ್ಕೆ ಅವರ ಬಂದಿದ್ದಕ್ಕೆ ಧನ್ಯವಾದಗಳು ಹೇಳ್ತೀನಿ. ಇದ್ರ ಜೊತೆ ಎಲ್ಲರೂ ನಮ್ಮ ನಾವು ಏನಿದೆಯಲ್ಲ, ಎಲ್ಲರೂ ನಮ್ಮ ಜವಾಬ್ದಾರಿ ಇದೆ. ರಸ್ತೆ ಇದರಲ್ಲಿ ಹೋಗ್ಬೇಕಾರ ಪಾದಚಾರಿಗಳು ಆಗಲಿ, ಇಲ್ಲ ಮೋಟರ್ ಸೈಕಲ್ ವಾಹನ ಚಾಲಕರು, ನಾಲ್ಕು ಚಕ್ರ ವಾಹನ ಚಾಲಕರು, ಭಾರಿ ವಾಹನ ಚಾಲಕರು ಎಲ್ಲ, ನೀವು ನಾವು ಎಲ್ಲ ಏನಿದೆ ಪ್ರಜೆಗಳು ಸದಕ್ಕ ರಸ್ತೆ ಮೇಲೆ ಬಹಳ ಸುರಕ್ಷಿತವಾಗಿ ಸುಶಿಕ್ಷಿತವಾಗಿ ಹೋಗ್ಬೇಕು. ಲಕ್ಷ್ಯ ಇರ್ಬೇಕು, ನಾವು ಎಲ್ಲಿ ಹೋಗ್ತಾ ಇದೀವಿ, ಎಲ್ಲಿ ಇದು ಮಾಡ್ತಾ ಇದೀವಿ, ಗಾಡಿ ಯಾವ್ದಾದ್ರು ಬಂದ್ರೆ ಮಾಡಿ ನೋಡ್ಕೊಂಡು ಮಾಡಿ. ಈಗ ಚಾಲಕರು ಅವರು ಏನೋ ಒಂದ್ ಇದ್ರಾಗ ಬರ್ತಿರ್ತಾರ, ಇನ್ನು ಪಾದಚಾರಿಗಳನ್ನು ಒಂದ್ ಸ್ವಲ್ಪ ನೋಡಿ ರೋಡ್ ಕ್ರಾಸ್ ಮಾಡುವಾಗ್ಲಾಗಾದ್ರಿ ಯಾವುದೇ ಇದು ನೋಡ್ಕೊಂಡು ಬಲಕ್ಕ ಎಡಕ್ಕ ನೋಡ್ಕೊಂಡು ಟ್ರಾಫಿಕ್ ಅಲ್ಲಿ ನಮ್ಮ ಇವರು ಪೊಲೀಸ್ ಸಿಬ್ಬಂದಿನೂ ಇದು ಮಾಡ್ತಿರ್ತಾರೆ. ಏನೋ ನಮ್ಮ ವಾಹನ ಇದು ಟ್ರಾಫಿಕ್ ಕಂಟ್ರೋಲಿಂಗ್ ಇದು ಮಾಡ್ತಿರ್ತಾರೆ, ಅವರಿಗೂ ಸಹಕರಿಸ್ಬೇಕು ನೀವು. ಸಹಕರಿಸಿ ಎಲ್ಲರೂ ಸುರಕ್ಷಿತವಾಗಿ ಈ ಜನಜಾಗೃತಿ ಮೂಡಿಸಿ ಎಲ್ಲರೂ ಪಾದಚಾರಿಗಳಾಗಲಿ ಇದು ಆಗಲಿ ಎಲ್ಲರೂ ಹೋಗಿ ಸುರಕ್ಷಿತವಾಗಿ ನಮ್ಮ ಜೀವದ ಇದ್ರ ಬಗ್ಗೆ ಕಾಳಜಿ ವಹಿಸಿ ಇದು ಮಾಡಬೇಕು.
ಇದಾಗಿತ್ತು ಇವತ್ತಿನ RR news.